ಅನಂತ ಸಂಸಾರ ಸಮುದ್ರತಾರ ನೌಕಾಯಿದಾಭ್ಯಾಂ ಗುರುಭಕ್ತಿದಾಭ್ಯಾಂ ವೈರಾಗ್ಯ ಸಾಮ್ರಾಜ್ಯದ ಪೂಜನಾಭ್ಯಾಂ ನಮೋ ನಮಃ ಶ್ರೀ ಗುರು.
ಮಾನವರು ಕೊಡು ಕಣ್ಣಗ ತೋಜುನ ಜ್ಞಾನದ ಮೂರ್ತಿಯೇ, ಮಾನವರು ಕೊಡು ಕಣ್ಣಗ ತೋಜುನ ಜ್ಞಾನದ ಮೂರ್ತಿಯೇ, ಬಡವೆರೆ ಬದುಕಿಗೆ ಬೊಲ್ಪುನು ಕೊರ್ದು ಕಾರ್ಣಿಕ ತೋಜಯರು. ಜಯ ಜಯ ಗುರುದೇವಾ, ಜಯ ಜಯ ಗುರುಸ್ವಾಮಿ, ಜಯ ಜಯ ಗುರುದೇವಾ.
ಕಾರಣ ತತ್ವ ಪ್ರಕಾರವಾದ ಸತ್ಯ, ನ್ಯಾಯ, ನೀತಿ, ಧರ್ಮೋಡು ಜೀವನ ಮನ್ಪಿಂಚಿತ್ನ ಯೋಗನು ಭಾಗ್ಯನು ಅನುಗ್ರಹ ಮಲ್ತು ಕೊರಡು. ನನಾತ್ ನಿರ್ದಲ ಹೆಡ್ಡೆ ರೀತಿಡ್ ಆರ್ನ ಸೇವೆಯನ್ನು ಮಲ್ಪುನೊಟ್ಟಿಗೆ ದಾನ, ಧರ್ಮ, ಪುಣ್ಯ ಮನ್ಪುನ ಚಿತ್ನ ಯೋಗನು ಭಾಗ್ಯನು ಪಟ್ಟಾವನ ಚಿತ್ನ ಯೋಗನು ಭಾಗ್ಯನು ನಿಕ್ಲ ಪಾಲ್ಗೆ ಅನುಗ್ರಹ ಮಲ್ತು ಕೊರದು ನೆನರ್ದು ಮಿತ್ತ ಆಪನ ಕಾರ್ಯಗು ಪೊರ್ಲುಡು ಆ ಗುರುದೇವಿರ್ಲ ಗ್ರಾಮ ದೇವಿರ್ಲ.
शुभं कुरु त्वं कल्याणम् आरोग्यं धनसम्पदः। शुभं कुरु त्वं कल्याणम् आरोग्यं धनसम्पदः। शत्रुबुद्धिविनाशाय दीपज्योतिर्नमोऽस्तु ते। दीपज्योतिर्नमोऽस्तु ते। शुभं कुरु त्वं कल्याणम्।
ಶಿವಗಿರಿಶಿಖರಾಗ್ರೆ ದಿವ್ಯಪದ್ಮಾಸನಾಸ್ಥಂ, ಶಿವಗಿರಿಶಿಖರಾಗ್ರೆ ದಿವ್ಯಪದ್ಮಾಸ.
अभयहस्तं पापविध्वंसपादं सुजननिकरसेव्यं चारुकारुण्यनेत्रं कलिकलुषविनाशं नौमि नारायणाख्यं नौमि नारायणाख्यं नौमि नारायणाख्यम्। एकदन्ता करुणाभरण पालिसो गणनायक। एकदन्ता करुणाभरण पालिसो गणनायक। ॐ महन्ता शोकहन्ता ॐ महन्ता शोकहन्ता पालिसो शुभदायक। एकदन्ता करुणाभरण ಪಾಲಿ.
ಅಂಚನೆ ನನವರಿ ನಿಕ್ಲೆ ಮಾತೆರೆಲ ಪರಿಚಿತರೆ ಪರಿಚಿತರೆ ಅರೆನದ ನಮ್ಮ ಪರಿಚಯ ಮಲ್ಪೊಡ್ದಿಜ್ಜಿ. ನಮ್ಮ ಗೌರವಾನ್ವಿತ ನಮ್ಮ ರಾಜಾರಾಮ್ ಕೆ ಬಿ, ನಮ್ಮ ದಂತ ವೈದ್ಯರು, ಅಂಚನೆ ಆ, ಗೆಜ್ಜೆಗಿರಿ ಕ್ಷೇತ್ರ ಕ್ಷೇತ್ರಾಡಳಿತ.
ಗೌರವ ಮಲ್ಪಡ ವಿನಂತಿ ಮಲ್ತೊಂಡೆ.
ಅಂಚನೆ ನನವರಿ ನಮ್ಮ ನಮ್ಮೊಟ್ಟುಗು ಬಾರಿ ಒಂಜಿ ತಿಂಗಳು ದಿಂಚಿ ಬೆಂತನಾರು, ಆ, ಯುವವಾಹಿನಿ ಉಪ್ಪಿನಂಗಡಿ ಘಟಕದ ಅಧ್ಯಕ್ಷರಾನಂಚಿನ ನಾಣ್ಯಪ್ಪ ಕೋಟ್ಯಾನ್ ನಮ್ಮೊಟ್ಟುಗು ಒಂಜಿ ತಿಂಗಳು ದಿಂಚಿ ನಿರಂತರ ಮಾತಾ ಗ್ರಾಮಡು ಮಾತಾ ಇಲ್ಲಡ್ಲ ಬತ್ತು.
ब्रह्म दीपज्योतिर्जनार्दनः दीपो हरतु मे पापं सन्ध्यादीप नमोऽस्तु ते। भो दीप ब्रह्मरूपस्त्वं ज्योतिषां प्रभुरव्ययः। भो दीप ब्रह्मरूपस्त्वं ज्योतिषां प्रभुरव्ययः। आरोग्यारभ्य यावत् सूर्योदयो भवेत् रवेरस्तं समारभ्य यावत् सूर्योदयो भवेत्। यस्य तिष्ठे गृहे दीपः तस्य नास्ति दरिद्रता। शुभं कुरु त्वं कल्याणम् आरोग्यं धनसम्पदः। शुभं कुरु।
ಘಟಕದ ಗೌರವಾಧ್ಯಕ್ಷರಾದ ಮೋನಪ್ಪ ಪೂಜಾರಿ ಡೆಂಬಲ ಮೇರೆ, ಮಹಿಳಾ ಘಟಕದ ಮಹಿಳಾ ವೇದಿಕೆದ ಈ ಗ್ರಾಮ ಸಮಿತಿಯ ಅಧ್ಯಕ್ಷರಾದ ಮಮತಾ ಆನಾಜಂಬೆರೆ, ಪುತ್ತೂರು ಬಿಲ್ಲವ ಮಹಿಳಾ ಘಟಕದ ಉಪಾಧ್ಯಕ್ಷರಾದ ವಿದ್ಯಾ ನಿಡ್ಯಂಕಿಮೆರೆ, ಈ ಒಂಜಿ ಗ್ರಾಮ ಸಮಿತಿದ ಕಾರ್ಯದರ್ಶಿ ಆಯಿನಂಚಿನ ಶ್ರೀಜನ ಶ್ರೀಧರ ಪೂಜಾರಿ ಬರಮೇಲು ಮೇರೆ, ಮೂಲು ಉಪಸ್ಥಿತರಿಪ್ಪುನಂಚಿನ ಮಾತ ನಮ್ಮ ಸಮಾಜದ ಹಿರಿಯ ಕಿರಿಯ ಬಂಧು ಭಗೀನಿಯರ್ನಗಲೆ, ವಿದ್ಯಾರ್ಥಿ ವಿದ್ಯಾರ್ಥಿನಿಯರೇ, ಪುತ್ತೂರು ಪುತ್ತೂರು ಬಿಲ್ಲವ ಸಂಘ ಪಂಡ ಅವಿಭಾಜಿತ ದಕ್ಷಿಣ ಕನ್ನಡ ಜಿಲ್ಲೆ, ಉಡುಪಿ ಬುಕ್ಕ ದಕ್ಷಿಣ ಕನ್ನಡ ಜಿಲ್ಲೆ ವಿಶೇಷವಾಯಿನಂಚಿನ ಸ್ಥಾನಮಾನ.
ಭವಿಷ್ ನಾಯ್ಲ ಹಾಗೆಯೇ ಹಿತಾಶಿ ನಾಯ ನಾಯ್ಲ ಅವರಿಗೆ ಇಬ್ಬರಿಗೆ ಮಾತ್ರ ಈ ಒಂದು ಕಾರ್ಯಕ್ರಮವನ್ನು ಇವಾಗ ಪುಸ್ತಕ ವಿತರಣೆ ಮಾಡ್ತಾರೆ. ನೆಕ್ಸ್ಟ್ ಮುಂದಿನ ಅಂಗದಲ್ಲಿ ಇದನ್ನು
ನಂಗೆ ಮಾತ್ರ ಗೊತ್ತಿತ್ತಲಗುಣೆ ಗುರುಕುಲ ಸಂದೇಶ ಈತೆ: ವಿದ್ಯೆಯಿಂದ ಸ್ವತಂತ್ರರಾಗಿರಿ, ಸಂಘಟನೆಯಿಂದ ಬಲಯುತರಾಗಿರಿ, ಅಂಚೆ ನಂಗೆ ಸಮೃದ್ಧಿ ಬೋಡತ್ತ ಬೇಸಾಯದಿಂದ ಸಮೃದ್ಧಿ ಪಡೆಯಿರಿ. ಮೂಲತಃ ನಮ್ಮ ಕೃಷಿಕರು ಸಮಸ್ತ ತುಳುವೇರು ತುಳುನಾಡದಕ್ಕಲೆ ಕೃಷಿ ಕೃಷಿಕರು ಮೂಲ ಕಸುಬು ಕೃಷಿಕರು ಇಟ್ಲ ಬಿರುವೇರು ಬಿಲ್ಲವೇರು ನಮ್ಮ ಮೂಲ ಕಸುಬು ನಮ್ಮ.
ಗೋಂಡ್ರನ್ನ ವೇದಿಕೆಯಲ್ಲಿ ಗೌರವಿಸಿ ಗೌರವಿಸಬೇಕಾಗಿ ಈ ಮೂಲಕ ವಿನಂತಿ ಮಾಡ್ತಿದ್ದೇನೆ ಸರ್.
ನಮಗೆಲ್ಲರಿಗೂ ಕೂಡ ಒಂದು ಸಂತೋಷದ ವಿಚಾರ, ಹೆಮ್ಮೆಯ ವಿಚಾರ. ಎಲ್ಲ ನಮ್ಮ ಸಮಾಜ ಬಂದರು ಕೈ ಚಪ್ಪಾಳೆಯ ಮೂಲಕ ಎಲ್ಲರೂ ಕೂಡ ಅವರಿಗೆ ಗೌರವವನ್ನು ಕೊಡಬೇಕಾಗಿ ಮೂಲಕ ವಿನಂತಿ ಮಾಡ್ತಾ ಇದ್ದೇನೆ. ಹಿರಿಯರನ್ನು ಗೌರವಿಸುವುದು ನಮ್ಮ ಪರಂಪರೆ. ಬಹಳ ಉತ್ತಮವಾದ ಕಾರ್ಯಕ್ರಮವನ್ನು ಇವತ್ತು ಬಿಲ್ಲವ ಗ್ರಾಮ ಸಮಿತಿಯ ಅವರು ಹಮ್ಮಿಕೊಂಡಿದ್ದಾರೆ. ಮಾತೆಲ್ಲ ಅದನ್ನು ಶಾಲು ಪಡೆದ ಗೌರವ ಮಲ್ಪಡಬಾರ್ದ ವಿನಂತಿ ಮಾತಲ್ಲ. ಮಾತೆಲ್ಲ ಕೈ ಚಪ್ಪಾಳೆ ಮೂಲಕ ನಮ್ಮ ಹಿರಿಯರು ನಮ್ಮ ಗೌರವಿಸೋದು. ನಮ್ಮ ಸಮಾಜದ ಬಂಧುಗಳು ಅಕಲಕಲ ವೃತ್ತಿಡ್ ಎಡ್ಡೆ ಸಾಧನೆ ಮಲ್ತದೆ ನಮ್ಮ ಸಮಾಜಕ್ಕೆ ಪುಗರ್ತೆ ಕಂತನ ನಮ್ಮ ಸಾಧನೆಗಾರರು. ನಿಖಲ ದುಂಬುದ ಭವಿಷ್ಯ ಉಜ್ವಲವಾದ ನಡಪಾಡು ಬಂದು ಇವತ್ತು ಗ್ರಾಮ ಸಮೇತ ಪರವಾದ ಮಾತೆಲ್ಲ ಹಾರೈಕೆ ಮಲ್ತೊಂದು ಬಹಳ ಪೊರ್ಲ ಗಂಟದ ಈ ಒಂಜಿ ಕಾರ್ಯಕ್ರಮ ನಮ್ಮ ಗ್ರಾಮ ಸಮಿತಿಗಳ ದೇವೊಂದುಲ್ಲೆರ್. ಬಹಳ ಒಂಜಿ ಪ್ರಶಂಸನೀಯ ಒಂಜಿನ ಕಾರ್ಯಕ್ರಮ.
ಭಾರಿ ಒಂಜಿ ಪೊರ್ಲ ಗಂಟದ ಕಾರ್ಯಕ್ರಮ. ನಮ್ಮ ಸಮಾಜದ ಮೂಜಿ ಜನತೆಯನ್ನು ಗೌರವ ಮಲ್ಪಂಚಿನ ಒಂಜಿ ಕಾರ್ಯಕ್ರಮ. ನಮ್ಮ ಮಾತನಕ್ಕೆ ಸಾಕ್ಷಾತ್ ನನ್ನ ದುಂಬುಗಳ ಅಕಣ ಜೀವನ ಉತ್ತಮವಾದ ಸಾಗರ ನಮ್ಮ ಮಾತೆಲ್ಲ.
ಇನ್ನೊಬ್ಬರ ನೋವಿಗೆ ಕನಿಕರಿಸಿ ಅದಕ್ಕೆ ಪರಿಹಾರವನ್ನು ಹೇಗೆ ಕಂಡುಕೊಳ್ಳುವುದು, ಈ ಶೋಷಣೆಯನ್ನು ಮು ಶೋಷಣೆ ಮುಕ್ತ ಸಮಾಜವನ್ನು ನಿರ್ಮಾಣ ಮಾಡುವುದು ಹೇಗೆ ಎಂದು ಚಿಂತಿಸಿದೆ ಅದನ್ನೇ ಕಾರ್ಯರೂಪಕ್ಕೆ ತಂದಿರುವಂಥ ನಾರಾಯಣ ಗುರುಗಳ ಈ ನಾರಾಯಣ ಗುರುಗಳನ್ನು ನೆನಪಿಸುವಂಥ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿರುವಂಥ ಸೋಮಶೇಖರ್ ಕೊಡಿಪಾನವರೇ, ಸತೀಶ್ ಕುಮಾರ್ ಕೆಡಿಂಜಿ ಅವರು ಹೋಗಿದ್ದಾರೆ, ಡಾಕ್ಟರ್ ರಾಜ್ಕುಮಾರ್ ಕೆ
ಮೂಲಕ ವಿನಂತಿಸಿದ್ದೇವೆ ಸರ್. ಅಭಿನಂದನೆಗಳು ಸರ್. ತಮ್ಮ ಕುಟುಂಬ ಇನ್ನಷ್ಟು ಸುಖ, ಶಾಂತಿ, ಆಯುಷ್ಯ, ಆರೋಗ್ಯವನ್ನು ದೇವರು ನಿಮಗೆ ನೀಡಿ ಇನ್ನಷ್ಟು ವಿದ್ಯಾದಾನ ಮಾಡಲು ತಮಗೆ ದೇವರು ಶಕ್ತಿಯನ್ನು ತುಂಬಲಿ ಅಂತ ನಾವೆಲ್ಲರೂ ಕೂಡ ಪ್ರಾರ್ಥನೆ ಮಾಡ್ತಿದ್ದೇವೆ. ಎಲ್ಲರೂ ಕೈ ಚಪ್ಪಾಳೆ ಮೂಲಕ ವಿದ್ಯಾದಾನಿಗಳನ್ನು ಪ್ರೋತ್ಸಾಹಿಸಬೇಕಾಗಿ ವಿನಂತಿ ಮಾಡ್ತಾ ಇದ್ದೇನೆ. ಶ್ರೀಮತಿ ರಕ್ಷಾ ಮತ್ತು ಶ್ರೀನಿಧಿ ಬೈಲುಪದ ಪುಣಚ, ಹಾಗೆಯೇ ಶ್ರೀಮತಿ ಶ್ರೀಕಲ್ಪ ಮತ್ತು ಶ್ರೀ ಅಶ್ವಿನ್ ಕುಮಾರ್ ಸುರತ್ಕಲ್ ನಮ್ಮ ಸಮಾಜದ ಮೇಲೆ ಬಹಳ ಪ್ರೀತಿ ಅಭಿಮಾನವನ್ನು ಇಟ್ಕೊಂಡು ಈ ಒಂದು ವ್ಯವಸ್ಥೆಯನ್ನು ಒದಗಿಸಿಕೊಟ್ಟಿದ್ದಾರೆ ಶ್ರೀ ನಾರಾಯಣಗೌಡ ಗುರುಗಳು. ವಿದ್ಯಾದಾನಿಗಳಾದಂತಹ ಶ್ರೀಮತಿ ರಕ್ಷಾ ಹಾಗೆಯೇ ಶ್ರೀನಿಧಿ ಬೈಲುಪದ ಪುಣಚ, ಹಾಗೆಯೇ ಶ್ರೀಮತಿ ಶ್ರೀಕಲ್ಪ ಮತ್ತು ಶ್ರೀ ಅಶ್ವಿನ್ ಕುಮಾರ್ ಸುರತ್ಕಲ್ ಇವರು ಕೊಡಮಾಡಿದಂತಹ ಈ ಒಂದು ಪುಸ್ತಕಗಳು ತಮ್ಮ ಬದುಕಿಗೆ ದಾರಿದೀಪವಾಗಲಿ ಅಂತ ಹಾರೈಸ್ತಾ, ಶ್ರೀಯುತ ಸೋಮಸುಂದರ್ ಕೊಡಿಪಾನ ಇವರ ಅಧ್ಯಕ್ಷತೆಯಲ್ಲಿ ಬಿಲ್ಲವ ಗ್ರಾಮ ಸಮಿತಿ ಬಜತ್ತೂರು ಬಹಳ ಉತ್ತಮವಾಗಿ ಕಾರ್ಯನಿರ್ವಹಿಸಿದೆ ಅಂತ ಹೇಳಲಿಕ್ಕೆ ಇದೊಂದು ಸಾಕ್ಷಿಯಾಗಿದೆ ನಮಗೆ. ಸಮಾಜ ಬಂಧುಗಳನ್ನು ಸಂಪರ್ಕಿಸಿ ನಮ್ಮ ಸಮಾಜದ ವಿದ್ಯಾರ್ಥಿಗಳಿಗೆ ಇದು ಸಿಗ್ಬೇಕನ್ನೋ ದಿಸೆಯಲ್ಲಿ ನಮ್ಮ ಸೋಮಸುಂದರ್ ಅವರ ಪ್ರಯತ್ನ ಬಹಳ ಶ್ಲಾಘನೀಯ ಅಂತ ಹೇಳ್ತಾ ಇವರಿಗೆಲ್ಲರಿಗೂ ಕೂಡ ಪ್ರೀತಿಪೂರ್ವಕ ಅಭಿನಂದನೆಯನ್ನು ಕೈ ಚಪ್ಪಾಳೆ ಮೂಲಕ ಸಲ್ಲಿಸುವ.
ನಮ್ಮ ಮೈಂಡ್ನಲ್ಲಿ ನನ್ನ ಒಂದು ಆಲೋಚನೆ, ಕ್ರಿಮಿನಲ್ ಆದರೆ ಆಗ್ಬೋದು. ಯಾಕಂತ ಹೇಳಿದರೆ ಬಳ್ಳಾರಿ ಜೈಲಿನಲ್ಲಿರೋದು ತೊಂಬತ್ತು ಪರ್ಸೆಂಟ್ ಬಿಲ್ಲವ ಯುವಕರು. ಹೀಗೆ ಆದರೆ ನಮ್ಮ ಕನಸು ಏನಾದೀತು? ನಮಗೆ ಉಪ್ಪಿನಂಗಡಿಯಲ್ಲಿ.
ಒಂಜಿ ಸಂಘಟನೆ ಪನಿರಯ್ಯನ್ ಮಸ್ತ್ ಸಂತೋಷ ಪಡೆಯೊಂದುಲ್ಲೆ. ವಿಶೇಷವಾದ ಪನ್ಪುಣಂದಾಂಡ ಕರ್ನ ವರ್ಷ ಉಪ್ಪಿನಂಗಡಿ ಯುವವಾಹಿನಿ ಘಟಕಡೆ ಅಧ್ಯಕ್ಷ ಸ್ಥಾನನು ನಿಭಾಯಿಸಾಯಿನಾರೆ ಇಂದುವೆ ನಮ್ಮ ಇತ್ತೆದ ಈ ಬಿಲ್ಲವ ಗ್ರಾಮ ಸಮಿತಿದ ಅಧ್ಯಕ್ಷರು ಶ್ರೀಯುತ ಸೋಮಸುಂದರ್. ಅರ್ನ ಎಂಚಿನ ಕರಿವರ್ಷದ ಒಂಜಿ ಕನಸು ಇತ್ತಂಡ ಇತ್ತಂಡ ಎಂಕಲ್ನ ಬಜತ್ತೂರು ಗ್ರಾಮ ಸಮಿತಿಡ್ ಈತ್ನೆಟ ಗುರುಪೂಜೆ ಪನ್ಪುಣಂಚಿನ ಒಂಜಿ ಕಾರ್ಯಕ್ರಮ ಆತಜಿ ಅವೇನು ಒಂಜಿ ಮಲ್ಪೋಡು ಪನ್ಪುಣ ಒಂಜಿ ಆಶೆ ಉಂಡು ಪಂಡದಾರು ಸುಮಾರು ಸರಿ ಪಂಡೊಂದಿತ್ತಾರೆ.
ಅಭಿನಂದನೆಗಳು ಸರ್.
ಸೊಲ್ಮೆಲು ಸೊಲ್ಮೆಲು ಮನವರ ಮಸ್ತ್ ಜನ ಎಂಕಲಿಗೆ ದಾನಿನಕ್ಲು ಎಂಕಲ ಅನ್ನದಾನಕ್ಕೆ ದುಡ್ಡು ಕೊರ್ಪ, ಎಂಕಲ ತಾರಾಯಿ ಕೊರ್ಪ, ಎಂಕಲ ಬಜ್ಜೆ ಕೊರ್ಪ, ತನ್ನ ಬಚ್ಚಿರ ಕೊರ್ಪ, ಪ್ರತಿಯೊಂಜಿ ಬಾರಿ ಒಂಜಿ ಸಂತೋಷಡು ಪೂರ ಅವಶ್ಯ. ಅಂಚ ಅಕ್ಲೆಗ್ ಮಾತ ಯಾನೊಂಜಿ ಈ ಟೈಮ್ ನೆನಪು ಮಲ್ಪಡಪುಂಡು. ಬೊಕ್ಕ ಎಂಕಲ್ನ ಒಂಜಿ ಹಿರಿಯರಾಯನಂಚಿನ ಮೋನಪ್ಪ ಟಪಲ್ ಕೊಟ್ಟಿಗೆ ಬೇರೆ ಎಂಕಲ ಎಲ್ಲಿ ಪುನರ್ದಿಂಚಿ ಈ ದೈವದ ಸೇವೆ ಪೂರ ಮಲ್ತೊಂದು ಊರುಡ ನಡಪುನಂಚಿನ ಎಡ್ಡೆ ಎಡ್ಡೆ ಕಾರ್ಯಗಳು ಮಾತ ಆರು ಬತ್ತ ಸುಧಾರ್ತಿ ಕೊರಂತಾರೆ. ಅರೆಗ್ ಒಂಜಿ ಒಂಜಿ ಆಕ್ಸಿಡೆಂಟ್ ಆದ್ ಅರೆಗ್ ಒಂಚೂರು ते ನಡಪರ ಚೂರು ಬಂಗ ಒಂದುಂಡು. ಅಂಚ ಅಂಚಿನ ಅಂಜನೆ ಸಮಾಜ ಸೇವಕಿ ಐನಂಚಿನ ಮನೋಜು ಬೊಕ್ಕ ಒಂಜಿ ಎಲ್ಯ ಪ್ರಾಯಡೆ ಇತ್ತೆ ಒಂಜಿ ದೈವದ ಚಾಕರಿ ಪೂರ ವಹಿಸೋನಂಚಿನ ನಮ್ಮ ಜಗದೀಶ್ ಬೆರ್ಲ.
ಹಾಗೆ ಈ ಒಂದು ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡಿದಂತಹ ತಾಲೂಕು ಬಿಲ್ಲವ ಸಂಘದ ಅಧ್ಯಕ್ಷರಾದಂತಹ ಸತೀಶ್ ಕುಮಾರ್ ಕೆಡೆಂಜಿ ಇವರಿಗೂ ಕೂಡ ಧನ್ಯವಾದವನ್ನು ಅರ್ಪಿಸುತ್ತಿದ್ದೇನೆ. ಹಾಗೆ ಈ ಒಂದು ಕಾರ್ಯಕ್ರಮದಲ್ಲಿ ಉತ್ತಮ ರೀತಿಯಲ್ಲಿ ಗುರುತು ಸಂದೇಶವನ್ನು ನೀಡಿದಂತಹ ಡಾಕ್ಟರ್ ರಾಜಾರಾಮ್ ಕೆ ಬಿ, ಮಾಜಿ ಅಧ್ಯಕ್ಷರು, ಯುವವಾಹಿನಿ ಕೇಂದ್ರ ಸಮಿತಿ ಮಂಗಳೂರು, ಇವರಿಗೂ ಕೂಡ ಧನ್ಯವಾದವನ್ನು ಅರ್ಪಿಸುತ್ತಾ, ಪುತ್ತೂರು ವಲಯ ಸಂಚಾಲಕರು ಉಪ್ಪಿನಂಗಡಿ ಅಶೋಕ್ ಕುಮಾರ್ ಪಡ್ಪು ಇವರು ಕೂಡ ಧನ್ಯವಾದವನ್ನು ಅರ್ಪಿಸುತ್ತಿದ್ದೇನೆ.
ಶಿವಗಿರಿ ಶಿಖರಾಗ್ರೆ ದಿವ್ಯ ಪದ್ಮಾಸನಾಸ್ಥಂ, ಶಿವಗಿರಿ ಶಿಖರಾಗ್ರೆ ದಿವ್ಯ ಪದ್ಮಾಸನಾಸ್ಥಂ, ವರದಮಭಯಹಸ್तं ಪಾಪವಿಧ್ವಂಸಪಾದಂ ಸುಜನನಿಖರಸೇವ್ಯಂ ಚಾರುಕಾರುಣ್ಯನೇತ್ರಂ ಕಾಲಿಕಲುಷವಿನಾಶಂ ನೌಮಿ ನಾರಾಯಣಾಖ್ಯಂ. ಕಲಿಕಲುಷವಿನಾಶಂ ನೌಮಿ ನಾರಾಯಣಾಖ್ಯಂ. ಆ ಆ
ಮಾನವರು ಕೊಡು ಕಣ್ಣಗೆ ತೋಜುನ ಜ್ಞಾನದ ಮೂರ್ತಿಯೇ, ಮಾನವರು ಕೊಡು ಕಣ್ಣಗೆ ತೋಜುನ ಜ್ಞಾನದ ಮೂರ್ತಿಯೇ, ಬಡವೆರೆ ಬದುಕಿಗೆ ಬೊಲ್ಪುನು ಕೊರ್ದು ಕಾರ್ಣಿಕ ತೋಜಯರು. ಜೈ ಜೈ ಗುರುದೇವಾ.